ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ಆಪರೇಷನ್ ಸಿಂಧೂರ್ ನಿಲ್ಲಿಸುವಲ್ಲಿ ಟ್ರಂಪ್ ಪಾತ್ರ ಇರುವಂತಹ ಆರೋಪದ ಬಗ್ಗೆ ರಾಜನಾಥ್ ಸಿಂಗ್ ಅವರು ಯಾಕೆ ಒಂದೇ ಒಂದು ಮಾತನ್ನು ಹೇಳಲಿಲ್ಲ? ಬ್ರಿಕ್ಸ್ ವಿಷಯದಲ್ಲಿ ಮಾತ್ರನೇ ಚೀನಾವನ್ನ ಹೆಸರಿಸಿ ಸಂಘರ್ಷದ ಸಮಯದಲ್ಲಿ ಪಾಕಿಸ್ತಾನಕ್ಕೆ ಬೀಜಿಂಗ್ ಬೆಂಬಲಿಸಿದ್ದನ್ನ ಹೇಳೋದಕ್ಕೆ ರಾಜನಾಥ್ ಸಿಂಗ್ ಅವರು ಯಾಕೆ ಹಿಂಜರಿದ್ರು? ಕದನ ವಿರಾಮದಲ್ಲಿ ಚೀನಾ ಪಾತ್ರವನ್ನ ಸ್ಪಷ್ಟಪಡಿಸುವಂತೆ ಸರ್ಕಾರವನ್ನ Gaurav Gogoi ಕೇಳಿದಾಗ ನೇರ ಉತ್ತರ ಯಾಕೆ ಬರಲಿಲ್ಲ? ಪಾಕಿಸ್ತಾನ ಕದನ ವಿರಾಮಕ್ಕಾಗಿ ಕೇಳ್ತು ಅನ್ನೋದನ್ನ ವೈಭವೀಕರಿಸಿದ ರಾಜನಾಥ್ ಸಿಂಗ್ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ಎದುರಿಸ್ತಾ ಇರುವಂತಹ ಜಿಯೋ ಪಾಲಿಟಿಕಲ್ ಒತ್ತಡವನ್ನ ಉಲ್ಲೇಖ ಮಾಡದೇ ಇದ್ದದ್ದು ಯಾಕೆ? ರಾಷ್ಟ್ರೀಯ ಭದ್ರತೆ ಮತ್ತೆ ವಿದೇಶಿ ರಾಜತಾಂತ್ರಿಕತೆಯ ಬಗ್ಗೆ ಸರ್ಕಾರದ ನಿರೂಪಣೆಯ ಪೊಳ್ಳುತನ ಹೇಗೆಲ್ಲ ಬಯಲಾಯಿತು? ಭಾರತದ ವಿರುದ್ಧ ರೂಪುಗೊಳ್ಳುವಂತಹ ಜಾಗತಿಕ ಮೈತ್ರಿಗಳನ್ನ ಎದುರಿಸಲಾರದೆ ದೇಶೀಯ ನಿರೂಪಣೆಯಲ್ಲಿ ಮಾತ್ರನೇ ಮೋದಿ ಸರ್ಕಾರ ಹೆಚ್ಚು ಆಸಕ್ತವಾಗಿದೆಯಾ? ಈ ಗಂಭೀರ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.